Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ 7ನೇ ದಿವಸ. ಇವತ್ತಿನ ದಿವಸ ಕರಾಳ ರಾತ್ರಿ ಕಾಳಿಕಾ ಅಂಬನ ಆರಾಧನೆಯನ್ನು ಮಾಡ್ತಾರೆ. ಇವತ್ತಿನ ಬಣ್ಣ ಬಂದು ಆರೆಂಜ್ ಕಲರ್. ಬನ್ನಿ, ಇವಾಗ ನಾನು ವರಾಹಿ ಅಮ್ಮನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ. ನವರಾತ್ರಿ ಬಗ್ಗೆ ತುಂಬ ಜನ ವೀಡಿಯೋಗಳನ್ನ ಕೇಳ್ತೀರಿ, ಬಟ್ ಆದರೆ ಯಾರು ಕೂಡ ವೀಡಿಯೋನ ನೋಡೋದಿಲ್ಲ. ಏನು ಒಂದು 10 ಜನ ಕಮೆಂಟನ್ನು ಮಾಡಿರ್ತೀರಲ್ವ, ಅಷ್ಟೇ ಜನ ನೋಡೋ ಅಂಥದ್ದು. ಹಾಗಾಗಿ ನಾನು ಇದರಲ್ಲಿನೇ ಇವತ್ತಿನ ಬಣ್ಣ ಯಾವುದು, ಇವತ್ತು ಯಾವ ದೇವಿಯನ್ನು ಆರಾಧನೆ ಮಾಡ್ತಾರೆ ಅನ್ನೋದನ್ನು ತಿಳಿಸಿದ್ದೀನಿ ಅಷ್ಟೇ. ಇನ್ನು ಯಥಾ ಪ್ರಕಾರವಾಗಿ ನೀವು ಇವಾಗ ಏನು ಪೂಜೆಯನ್ನು ನವರಾತ್ರಿಯ ಪ್ರಥಮ ದಿವಸದಿಂದ ಏನು ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀರೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ ಅಂಥೇಳಿ ತಿಳಿಸ್ಕೊಡ್ತೀನಿ. ಈ ವರ್ಷ ಬಂದಿರೋದು ಬಂದು 11 ಪೂಜೆಗಳು ಬಂದಿದೆ ಅಂಥೇಳಿ ನಮ್ಮ ಅರ್ಚಕರು ತಿಳಿಸಿರುವಂಥದ್ದು. ಬನ್ನಿ, ಇವಾಗ ವರಾಹಿ ಅಮ್ಮನ ಒಂದು ವಿಡಿಯೋ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವರಾಹಿ ಅಮ್ಮನ ಮಂತ್ರಗಳಂತಂದರೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥದ್ದು. ತುಂಬ ಜನ ಕಮೆಂಟ್ ಮಾಡಿ ಹೇಳ್ತಾ ಇದ್ದೀರಿ, ಅಕ್ಕ ನಾನು ಇಷ್ಟು ದಿನಗಳ ಕಾಲ ಹೇಳಿದೆ, ನಂದು ಎಷ್ಟೋ ದಿನದಿಂದ ಒಂದು ಮನಸ್ಸಿಗೆ ಗೊಂದಲ ಆಗಿರುವಂಥದ್ದು ಇವಾಗ ಮಂತ್ರಗಳು ಹೇಳ್ದಾಗಿಂದ ನನಗೆ ಒಂದು ರೀತಿಯಲ್ಲಿ ನನಗೆ ಧೈರ್ಯ ಬಂದಿದೆ, ನನಗೆ ಸ್ಥೈರ್ಯ ಬಂದಿದೆ, ನನಗೆ ಇದನ್ನು ನಾನು ಗೆದ್ದೇ ಗೆಲ್ತೀನಿ ಅನ್ನುವಂಥ ಒಂದು ಭರವಸೆ ಬಂದಿದೆ. ಮತ್ತು ತುಂಬ ಜನ ಅನಾರೋಗ್ಯದಿಂದ ಬಳಲ್ತಾ ಇರೋರು, ನಾವು ಇವಾಗ ಮಂತ್ರ ಹೇಳುವಾಗಿಂದ ನಮಗೆ ಒಂದು ರೀತಿಯಲ್ಲಿ ಉಲ್ಲಾಸವಾಗುತ್ತೆ, ನಾವು ಬೇಗನೆ ಎದ್ದೇಳ್ತೀವಿ. ಇವಾಗ ಮಳೆ ಬರ್ತಾ ಇದ್ರೂ ಕೂಡ ನಮಗೆ ಒಂಥರ ಹುಮ್ಮಸ್ಸು, ಬಿಸಿಲಿಗೆ ಕುತ್ಕೋಬೇಕು, ನಮಗೆ ಚೈತನ್ಯ, ಒಂದು ರೀತಿಯಾಗಿ ನಮಗೆ ಅನಾರೋಗ್ಯದಿಂದ ಆಚೆ ಬರ್ತೀವಿ ಅನ್ನೋವಂಥ ನಂಬಿಕೆಗಳು ಬರ್ತಾ ಇದೆ ಅಂಥೇಳಿ ಕಮೆಂಟನ್ನು ತುಂಬ ಜನ ಕಮೆಂಟನ್ನು ಮಾಡ್ತಾಯಿದ್ರು. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನಾವು ಏನೇ ಒಂದು ಮಾಡಿದಾಗ ಅದರಿಂದ ಒಂದಿಬ್ಬರಿಗೆ, 3 ಜನಕ್ಕೆ, 4 ಜನಕ್ಕೆ ಅದರಿಂದ ಉಪಯೋಗ ಆಯ್ತಂದರೆ ಅಷ್ಟು ಅದರಂತೂ ಖುಷಿ ಇನ್ನೊಂದಿಲ್ಲ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಜನ ಹಣಕಾಸಿನ ಬಗ್ಗೆನೂ ಕೇಳಿದ್ರಿ, ಅವ್ರಿಗೂ ಕೂಡ ಅಷ್ಟೇ, ನಾವು ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೇದನ್ನೋದು ಆಗ್ತಾ ಇದೆ, ತುಂಬ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ನಮಗೆ ಬರ್ತಾ ಇದೆ ಅಂಥೇಳಿ ತಿಳಿಸ್ಕೊಟ್ಟಿದ್ರಿ. ಮೊನ್ನೆ ಕೂಡ ಒಬ್ಬರು ಕಮೆಂಟ್ ಮಾಡಿ ತಿಳಿಸಿದರು, ಸಣ್ಣ ಪುಟ್ಟ ಕೆಲಸಗಳಿಗೂ ನಾವು ಹೇಳ್ಕೊಂಡಾಗ ಅವತ್ತಿನ ದಿವಸ ನಮಗೆ ಒಂದು ರೀತಿ ಖುಷಿ ಇರುತ್ತೆ, ಒಂದು ರೀತಿಯೇ ಉಲ್ಲಾಸ ಇರುತ್ತೆ ನಮಗೆ. ಆ ಮಂತ್ರವನ್ನು ಉಚ್ಚಾರಣೆ ಮಾಡಿ ನಾವು ಆಚೆ ಕಡೆ ಹೋಗಿ ಬಂದಾಗ ನಮಗೆ ಮನೆಗೆ ಬರೋಷ್ಟೊತ್ತಿಗೆ ಒಂದೊಂದು ದಿವಸ ನಮಗೆ 10 ಪೈಸೆ ಕೂಡ ಲಾಭ ಅನ್ನುವಂಥದ್ದು ಸಿಗ್ತಾ ಇರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವತ್ತಿನ ದಿವಸ ನಾವು ಹಾಕಿರೋ ಬಂಡವಾಳಕ್ಕಿಂತ ನಮಗೆ ಒಂದು ಪಟ್ಟಷ್ಟಾದರೂ ಜಾಸ್ತಿ ಸಿಗುತ್ತೆ, ಲಾಸ್ ಅನ್ನುವಂಥದ್ದಿಲ್ಲ. ಅದಕ್ಕೋಸ್ಕರ ನಮಗೆ ತುಂಬ ಖುಷಿ ಇದೆ ಅಂತೇಳಿ ತಿಳಿಸ್ತಾ ಇದ್ರಿ. ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾರೆಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವು ಇದೇ ರೀತಿ ಚೆನ್ನಾಗಿ ಸಪೋರ್ಟ್ ಮಾಡಿದ್ರೆ ಮತ್ತೆ ಏನೇನು ಕಷ್ಟಗಳಿಗೆ ಯಾವ್ಯಾವ ಮಂತ್ರಗಳನ್ನು ಹೇಳ್ಬೋದು ಅನ್ನೋದನ್ನು ಕೂಡ ನಾನು ಕೂಡ ತಿಳಿಸ್ಕೊಡೋದಕ್ಕೆ ಒಂದು ರೀತಿಯಲ್ಲಿ ಸಾಧ್ಯ ಆಗುತ್ತೆ. ಯಾವುದೇ ಕಾರಣಕ್ಕೂ ಅಷ್ಟೇ ನಂಬಿಕೆ ಇಟ್ಟು ನಾವು ಏನೇ ಒಂದು ಕೆಲಸ ಮಾಡಿದಾಗ ಕೂಡ ಯೂನಿವರ್ಸ್ ಕೂಡ ನಮ್ಮ ಒಂದು ಆಸೆಯನ್ನು ಈಡೇರಿಸುತ್ತೆ ಅನ್ನುವಂಥ ಮಾತು ತುಂಬ ಅಂದರೆ ತುಂಬ ಸತ್ಯವಾಗಿರುವಂಥದ್ದು. ಯಾರೆಲ್ಲ ಒಂದು ಗೊಂದಲದಲ್ಲಿದ್ದೀರಿ, ಯಾರೆಲ್ಲ ಒಂದು ಮನಸ್ಸಿಗೆ ಗೊಂದಲಮಯವಾಗಿದೆ, ಅವರು ಅರ್ಧ ಗಂಟೆ ಇಲ್ಲ ಒಂದು 10 ನಿಮಿಷಗಳ ಕಾಲ ಮೆಡಿಟೇಷನನ್ನು ಮಾಡಿ ಆದಷ್ಟು ನಿಮ್ಮ ಒಂದು ಆರೋಗ್ಯದ ಒಂದು ಏರುಪೇರಾಗಿರ್ಬೋದು, ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಇವಾಗಿನ ಕಾಲಘಟ್ಟದಲ್ಲಿ ಯಾವ ರೀತಿ ಇದೆ ಅಂತಂದರೆ ಅನಾರೋಗ್ಯ ಅಟ್ಟದ ಮೇಲೆ ಕೂತಂಗಿದೆ. ಎಲ್ಲ ಟೆನ್ಷನ್ ಇಲ್ಲದೆ ಇರುವಂಥ ಜೀವನನೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿದೆ. ಮುಂಚಿನ ಕಾಲದಲ್ಲಿ ನಮಗೆ ಆ ಅನಾರೋಗ್ಯ ಅನ್ನೋವಂಥದ್ದು ಎಲ್ಲೋ ಶುಗರ್ BP ಇರೋದು ಒಂದು ಮನೆಗಳ ಒಂದು ಊರಿತ್ತು ಅಂತಂದರೆ ಒಬ್ರಿಗೋ ಇಬ್ಬರಿಗೋ ಅದು ಶ್ರೀಮಂತ ಕಾಯಿಲೆ ಅಂತ ಆಗ್ತಾಯಿತ್ತು. ಇವಾಗ ಶುಗರ್ BP ಅಂತಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಮೆಡಿಸನ್ಗಳ ಒಂದು ರಾಶಿನೇ ಇರುತ್ತೆ ಅಂತಲೇ ಹೇಳಬಹುದು. ಆದಷ್ಟು ನೀವು ಟೆನ್ಷನ್ ಮಾಡ್ಕೊಳ್ಳೋದ್ರಿಂದನೇ ನಮ್ಮ ದೇಹದ ಒಂದು ಆರೋಗ್ಯ ಅನ್ನುವಂಥದ್ದು ಏರುಪೇರು ಆಗೋ ಅಂಥದ್ದು. ಹಾಗಾಗಿ ಆದಷ್ಟು ಪ್ರತಿಯೊಬ್ಬರೂ ಕೂಡ, ಯಾಕಂದರೆ ಅನಾರೋಗ್ಯದ ಬಗ್ಗೆ ತುಂಬ ಅಂದರೆ ತುಂಬ ಕಮೆಂಟ್ಗಳು ಬಂದಿತ್ತು, ಹಾಗಾಗಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ನೀವು ಮೆಡಿಟೇಷನನ್ನು ಮಾಡ್ಕೊಳ್ಳಿ, ಸರಿಯಾಗಿ ಕ್ರಮಬದ್ಧವಾಗಿ ಊಟವನ್ನು ಮಾಡ್ಕೊಳ್ಳಿ. ಏನೇ ಒಂದು ಟೆನ್ಷನ್ ಇದ್ದರೂ ಕೂಡ ಟೆನ್ಷನನ್ನು ಬದಿಗಿಟ್ಟು ನಿಮ್ಮ ಫ್ಯಾಮ್ಲಿಗೆ ಟೈಮನ್ನು ಕೊಡಿ. ಆದಷ್ಟು ಮಕ್ಕಳು, ಮರಿ, ತಾತ, ಅಜ್ಜಿ ಜೊತೆಗೆ ಖುಷಿಯಾಗಿರೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಎಷ್ಟೋ ರೋಗ ರುಜಿನಗಳಿಂದ ನೀವು ಹೊರಗಡೆ ಬರ್ತೀರಿ ಅನ್ನೋ ಒತ್ತಡದಿಂದ ನೀವು ಹೊರಗಡೆ ಬರ್ತೀರಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವರಾಹಿ ಅಮ್ಮನನ್ನು ನಂಬಿ ನಂಬಿದವ್ರನ್ನ ಯಾವತ್ತೂ ಕೂಡ ಅಷ್ಟೇ ತಾಯಿ ಕೈ ಬಿಟ್ಟಿಲ್ಲ. ಎಂಥದ್ದೇ ಒಂದು ಸರ್ವ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆಯಿಂದ ನಿಮಗೆ ಆಚೆ ಬರ್ತಾರೆ. ಇವತ್ತಿನ ವಿಡಿಯೋ ಕೂಡ ಅದೇ, ಯಾವುದೇ ಒಂದು ನಿಮ್ಮದು ಸಮಸ್ಯೆ ಆಗಿರಬಹುದು, ಅದು ನಿಮಗೆ ಈ ಬಗೆಹರಿಯೋದಕ್ಕೆ ಆಗೋದಿಲ್ಲ ಅನ್ನುವಂಥ ಸಮಸ್ಯೆ ಕೂಡ. ಆದರೆ ಸಮಸ್ಯೆ ದೊಡ್ಡದಿತ್ತು ಅಂದರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನಿಮ್ಮದು ಸಣ್ಣ ಪುಟ್ಟ ಇತ್ತು ಅಂತಂದರೆ ನಿಮಗೆ ಒಂದು ವಾರ, 15 ದಿನ, ಒಂದು ತಿಂಗಳಲ್ಲೆಲ್ಲ ನಿಮಗೆ ರಿಸಲ್ಟ್ ಸಿಕ್ಬಿಡುತ್ತೆ. ನಾವು ಏನೇ ಒಂದು ಪೂಜೆಯನ್ನು ಮಾಡಿದ್ರೆ, ಏನೇ ಒಂದು ಮಾಡಿದ್ರು ಕೂಡ ಒಂದು ಮಂಡಲದ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋದಾಗ, ಇಷ್ಟು ದಿನಗಳ ಕಾಲ ಅಮ್ಮ ನಾವು ನಿನ್ನ ಆರಾಧನೆಯನ್ನು ಮಾಡ್ತೀವಿ, ಇಷ್ಟು ದಿನಗಳ ಕಾಲ ನಿನ್ನ ಒಂದು ಮಂತ್ರವನ್ನು ಹೇಳ್ತೀವಿ ಅಂತಂದಾಗ ನಿಮಗೆ ಆ ಒಂದು ಟೈಮ್ ಒಳಗಡೆಗೆ ಆಗುವಂಥದ್ದು. ತಾಯಿಯ ಒಂದು ಅಷ್ಟಮಿ ಪೂಜೆ ಆಗಿರ್ಬೋದು, ಏನೇ ಆಗಿರಬಹುದು, ಒಂದು 5-6 ವಾರಗಳ ನೀವು ತಾಯಿಯನ್ನು ಪೂಜೆಯನ್ನು ಮಾಡಿ ನೋಡಿ. ಇಲ್ಲಾಂದರೆ 6 ವಾರಗಳು ಒಂದು ಮಂತ್ರಗಳು ಹೇಳ್ಕೊಳ್ಳಿ, 45 ದಿನ, 48 ದಿನ ಈ ರೀತಿಯಾಗಿ ಮಂತ್ರಗಳನ್ನು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೆ ಒಳ್ಳೆಯದಾಗುತ್ತೆ. ಈ ಮಂತ್ರ ಸರ್ವ ಕಷ್ಟಕ್ಕೋಸ್ಕರ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ರೀಂ ಸ್ವಪ್ನಸೇನ ವಾರಾಹಿ ತನ್ನೋ ಪ್ರಚೋದಯಾತ್. ಓಂ ಶ್ರೀಂ ಹ್ರೀಂ ಕ್ರೀಂ ಸ್ವಪ್ನಸೇನ ವಾರಾಹಿ ತನ್ನೋ ಪ್ರಚೋದಯಾತ್ ಅನ್ನೋ ಅಂಥ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಕೇವಲ 3 ಬಾರಿ ಹೇಳಿದ್ರೆ ಸಾಕಾಗುತ್ತೆ. ಇದು ಸರ್ವ ಕಷ್ಟಕ್ಕೂ ನಿಮಗೆ ಅನಾರೋಗ್ಯದ ಬಾಧೆ ಇದೆಯಾ, ಮನೆಯಲ್ಲಿ ಕಲಹ ಇದೆಯಾ, ದಾಂಪತ್ಯದಲ್ಲಿ ಸಮಸ್ಯೆ ಇದೆಯಾ, ಮಕ್ಕಳು ಆಗ್ತಾ ಇಲ್ವಾ, ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಹೇಳಿ. ಇಲ್ಲ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಳಿ, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ಆದರೂ ಹೇಳ್ಕೊಳ್ಳಿ. ಕೇವಲ ನೀವು ಸರ್ವ ಕಷ್ಟಕ್ಕೋಸ್ಕರ 3 ಬಾರಿ ಈ ಒಂದು ಮಂತ್ರವನ್ನು ಜಪ ಮಾಡಿದರೆ ಖಚಿತವಾಗಿ ನಿಮಗೆ ಪರಿಹಾರ ಸಿಗೋದು ಖಚಿತ.